ಶ್ರೀ ಚರಣಗಳಿಗೂ ನಮಸ್ಕರಿಸಿ ನಮ್ಮೆಲ್ಲರಿಗೂ ಕೂಡ ಸದ್ಗುರುಗಳಾಗಿ ನಮ್ಮನ್ನು ಉದ್ಧರಿಸಿದ ಪರಮ ಪೂಜ್ಯ ಶ್ರದ್ಧಾನಂದ ಅಪ್ಪಗಳವರ ಶ್ರೀಚರಣಗಳಿಗೂ ನಮಸ್ಕರಿಸಿ ಈ ಒಂದು ಕೋಟಿ ಜಪಯಜ್ಞದಲ್ಲಿ ಭಾಗಿಗಳಾದಂಥ ಪಂಡಿತ ಬಸವರಾಜ ಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರಿಗೂ, ಮಾತೆಯವರಾದಂಥ ಯಾವ ಅನುಸಂ ತಾಯಿಯವರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಮಾತೆಯವರಿಗೂ ವಂದಿಸಿ, ಇಲ್ಲಿಯ ಪರ್ಯಂತರವಾಗಿ ಬಸವಣ್ಣನವರ ಒಂದು ಮಾತನ್ನ ಚಿಂತನೆ ಮಾಡಿದ್ದಾರೆ. ಏನು? ದಯವಿಲ್ಲದ ಧರ್ಮವಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಕೊನೆಗೊಂದು ಮಾತು ಹೇಳಿದ್ರು ಅವರು ಕೊನೆ ಸಾಲಿನಲ್ಲಿ, ಇಂತಲ್ಲದವರನ್ನ ವಲ್ಲ ಕೂಡಲ ಸಂಗಮ ದೇವ. ಯಾರಲ್ಲಿ ದಯಾ ಗುಣ ಅನ್ನುವಂಥದ್ದು ಇಲ್ಲವೋ ಅವರನ್ನ ಪರಮಾತ್ಮ ಮೆಚ್ಚೋದಿಲ್ಲ ಏನ್ ಅಂತ ಹೇಳಿದಾನ. ಹಂಗಾದ್ರೆ ನಮಗೇನು ಬೇಕು ಅಂತ ಕೇಳಿದ್ರೆ ಧರ್ಮ ಬೇಕು. ಆ ಧರ್ಮ ಎಲ್ಲಿ ಉತ್ಪತ್ತಿ ಆಗ್ತದ? ಏನ್ರಿ ಧರ್ಮ ಅದು ಎಲ್ಲಿ ಅದ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು ದಯವಿಲ್ಲದ ಧರ್ಮವಾವುದಯ್ಯ. ಹಂಗ್ರೆ ಧರ್ಮ ಧರ್ಮ ಅಂದ್ರೆ ಎಲ್ಲಿ ಅದ ಅಂದ್ರ ದಯಾಗುಣ ಅನ್ನುವಂಥದ್ದದ. ಏನ್ರಿ ಈ ಕಲಿಯುಗದೊಳಗ ಮೋಕ್ಷಕ್ಕೆ ಸಾಧನ ಯಾವುದು ಅಂದ್ರ ಒಂದು ದಯಾಗುಣ ಅಂತ ಹೇಳಿದಾರೆ. ಏನ್ ಈಗ ಎತ್ತಿರ್ತಾವ ನೋಡ್ರಿ ನೀವು, ನಿಮ್ಗೆಲ್ಲ ಗೊತ್ತೈತಿ ಎತ್ತು. ಎತ್ತಿಗೆ ನಾಲ್ಕು ಕಾಲುಗಳು ಇರ್ತಾವ, ಇರ್ತಾವಿಲ್ರಿ? ಇನ್ ಎಡ ಇರ್ತಾವ, ನಾಲ್ಕು ಕಾಲು ಇರ್ತಾವ. ಆ ಎತ್ತಂದ್ರ ಎತ್ತಂತಾರ ಅಥವಾ ಶಾಸ್ತ್ರದೊಳಗ ನಂದಿ ಅಂತ ಕರೀತಾರ. ಆ ನಂದಿ ಅಥವಾ ಎತ್ತ ಪರಮಾತ್ಮನ ವಾಹನ. ಪರಮಾತ್ಮ ಸದಾಕಾಲವಾಗಿ ಅದು ಆ ಎತ್ತಿನ ಮೇಲೆ ಆರೂಢನಾಗಿದ್ದಾನೆ. ಹಾಗ ಇಲ್ಲಿ ಧರ್ಮ ಅನ್ನುವಂಥ ಎತ್ತ, ಈ ಧರ್ಮ ಅನ್ನುವಂಥ ಎತ್ತಿಗೆ ನಾಲ್ಕು ಕಾಲುಗಳದಾವ, ನಾಲ್ಕು ಪಾದಗಳದಾವ. ಅವು ನಾಲ್ಕು ಪಾದಗಳು ಯಾವುವು ಅಂದ್ರ ಸತ್ಯ, ತಪ, ಪವಿತ್ರತ ಮತ್ತು ದಯ. ಇವು ನಾಲ್ಕು ಪಾದಗಳದಾವ. ಈ ನಾಲ್ಕು ಪಾದಗಳೊಳಗ ಮೂರು ನಾಲ್ಕು ಯುಗ, ಮೂರು ಯುಗದೊಳಗ ಒಂದೊಂದು ಪಾದ ಹೋಗಿದಾವ. ಈ ಕಲಿಯುಗದೊಳಗ ಧರ್ಮ ಅನ್ನುವಂಥ ಎತ್ತ ಒಂದೇ ಪಾದ ಮೇಲೆ ನಿಂತದ. ಅದು ಯಾವುದು ಅಂದ್ರೆ ದಯ. ಏನ್ ದಯಾ? ದಯ ಅಂದ್ರೆ ಏನು ಅಂದ್ರ ಕರುಣಾಗುಣ. ದುಃಖಿತರನ್ನ ನೋಡಿ. ಆ ಇನ್ನೊಂದು ಮಾತು ಕರೆದಾರ ಅವರು, ಎಲ್ಲಿ ದಯಾ ತೋರ್ಬೇಕು ಏನು ಅಂದ್ರೆ ನಮ್ಮ ನಮ್ಮ ಸಂಬಂಧಿಕರಲ್ಲಿ, ನಮ್ಮ ಸ್ತ್ರೀ ಪುತ್ರಾದಿಗಳಲ್ಲಿ, ಅವರಲ್ಲಿ ಇವರಲ್ಲಿ ಕ ಮಾತ್ರ ನಾವು ದಯಾ ತೋರ್ತಾ ಇದ್ದೀವಿ, ಕರುಣಾ ತೋರ್ತಾ ಇದ್ದೀವಿ. ಅವ್ರ ದುಃಖ ನಾವು ಅಷ್ಟು ಮರಗ್ತಾ ಇದ್ದೇವೆ ಅಲ್ಲ.
ಏನ್ ಇಲ್ಲಿ ಶಾಸ್ತ್ರ ಹೇಳ್ತಾವ, ಸಕಲ ಪ್ರಾಣಿಗಳಲ್ಲಿ ಎಲ್ಲ ಪ್ರಾಣಿಗಳಲ್ಲಿ ಕೂಡ ನೀ ಏನು ತೋರಿಸ್ಬೇಕಂದ್ರ ಕರುಣಾ ಗುಣ ನಿಂದಿರ್ಬೇಕು ಅಂತಾರ ಅವ್ರು. ಎಲ್ಲ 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 ಪ್ರಾಣಿಗಳೊಳಗ ಏನ್ ಈ ಕರುಣಾ ಗುಣ ಇತ್ತು ಅಂದ್ರೆ ಅದಕ್ಕ ಧರ್ಮ ಅಂತಾರ. ಕರುಣೆಯ ಉಸರೇ ಧರ್ಮ, ಧರ್ಮದ ಉಸರೇ ಇದು ಕರುಣೆ ಅಂತ ಕರಿತಾ ಇದ್ದಾರ. ಈ ರೀತಿಯಾಗಿ ಆ ಧರ್ಮವನ್ನ ನೀನು ಸಂಗ್ರಹ ಮಾಡಿದಿ, ನೀ ರಕ್ಷಣೆ ಮಾಡಿದಿ ಅಂದ್ರ ಆ ಧರ್ಮವು ನಿನ್ನ ರಕ್ಷಣೆ ಮಾಡ್ತದ. ಏನ್ ಆ ಮುಸಲ್ಮಾನರು ಪೈಗಂಬರ ಅಂತಿದ್ರು ಏನ್ರಿ, ಆ ಅವರು ಒಂದು ತತ್ವ ಉಪದೇಶ ಮಾಡ್ತಿದ್ರು. ಆ ತತ್ವ ರಾಜನಿಗೆ ಆ ಪ್ರಜರಿಗೆ ಹಿಡಿಸ್ಲಿಲ್ಲ ಅದು. ಏನ್ ಇವರು ಏನೇನೋ ಮಾಡಿ ನಮ್ಮ ಧರ್ಮ ಕೆಡಿಸ್ತಾರ ಅಂತ ಅವ್ರನ್ನ ಕೊಲ್ಲಬೇಕು ಅಂತ ವಿಚಾರ ಮಾಡಿದ್ರು. ಆ ಸೈನಿಕರು ಬಿಟ್ರು, ಅವ್ರನ್ನ ಕೊಲ್ಲಾಕ ಹಿಡ್ಕೊಂಡ್ ಬಂದು ಅವ್ರು ಕೊಂದ್ ಹಾಕ್ರಿ ಅಂತ. ಇನ್ನು ಇವ್ರು ಕೊಲ್ತಾರ ಅಂತ ತಿಳ್ಕೊಂಡು ಆ ಪೈಗಂಬರ ಕೆಲವು ಜನ ಶಿಷ್ಯರು ಕಟ್ಕೊಂಡು ಅವ್ರು ಓಡ್ಕೋತ ಓಡ್ಕೋತ ಅರಣ್ಯದಲ್ಲಿ ಬಂದ್ರು. ಹಿಂದ ಸೈನಿಕರು ಬರ್ತಾ ಇದ್ರು, ಮುಂದ್ ಮುಂದೆ ಇವ್ರು ಓಡ್ ಹೋಗ್ತಾ ಇದ್ರು. ಅವ್ರಂದ್ರು, ಇನ್ ಎಲ್ಲಿ ಹೋದ್ರು ನಮ್ಮನ್ನು ಬಿಡುದಿಲ್ಲ, ಇವ್ರು ಕೊಲ್ತಾರ, ಇಲ್ಲಿ ಎಲ್ಲಾರು ಅಡ್ಕೊಂಡ್ಕೊಂಡ್ರು ಅಂತ ವಿಚಾರ ಮಾಡಿ ಹುಡ್ಕಾಡಕತ್ರು. ಒಂದು ಸಣ್ಣ ಗವಿ ಇತ್ತು, ಸಣ್ಣ ಗವಿ ಇತ್ತು. ಏನು ಈ ಗವಿ ಅದ, ಈ ಗವಿಯೊಳಗ ಅದು ಬಾದ ಹಾದ್ಯದ, ಇಲ್ಲಿ ಹೋಗೋಣ್ರಿ ಅಂತ ಇಲ್ಲೇ ಕೊಂಡ್ರು ಆಡ್ಕೊಂಡು ಅಂತಂದ್ರು. ಆ ಗವಿಯ ಬಾಗಿಲಕ್ಕ ಮೂರು ಭಾಗ ಆ ಒಂದು ಜಾಡ ಹುಳ ಬಲಿ ಹಾಕಿತ್ತಿರ, ಬಲಿ ಹಣ್ದಿತ್ತ ಅದು. ನೋಡಿಲ್ಲ ಮನೆಗಳ ಜಾಡ್ರ ಬಲಿ ನೀವು. ಆ ಬಲಿ ಯಾಕೆ ಹೆಣಿತದ ಜಾಡ ಅಂದ್ರ, ಆ ಬಲಿಯಾಗ ಬಂದಂತ ಯಾವ ಪ್ರಾಣಿಗಳನ್ನ ಅದು ತಿಂತ ಊಟ ಮಾಡ್ತದ, ಅದು ಸ್ವೀಕಾರ ಮಾಡ್ತದ. ಅದಕ್ಕಾಗಿ ಅದು ಬಲಿ ಹೆಣ್ದಿರ್ತದ. ಅದು ಯಾವ್ದಾದ್ರು ಹುಳ ಉಪ್ಪಡಿ ಹೋಗಿ ಆ ಬಲಿಯಾಗ ಹೋದವು ಅಂದ್ರ ಅದು ಅಂಟಿರ್ತದ, ಖಾಲಿ ಸಿಕ್ಕೊಂಡ್ಬಿಡ್ತದ. ಅವಾಗ ಆ ಜೇಡ್ ಹುಳ ಬಂದು ತನ್ನ ಆಹಾರ ಅಂತ ತಿಳ್ಕೊಂಡು ಅದನ್ನ ಸ್ವೀಕಾರ ಮಾಡ್ತದ. ಅದಕ್ಕಾಗಿ ಅದು ಬಲಿ ಹೆಣ್ದಿರ್ತದ. ಆ ಪೈಗಂಬರ ಅಂದ್ರು, ಅದು ಬಹಳ ಕಷ್ಟಪಟ್ಟು ಬಲಿ ಹೆಣ್ದದ, ನಾವೆಲ್ಲರೂ ಹೋದ್ವಿ ಅಂದ್ರ ಆ ಬಲಿಗೆ ಧಕ್ಕೆ ಆಗ್ತದ, ಬಲಿ ಹರಿತದ, ಆ ಹುಳ ಉಪವಾಸ ಆಗ್ತದ, ಸಾಯ್ತದಪ್ಪ, ಇದು ಹೆಂಗ್ ಮಾಡೋಣ ಅಂದಾಗ ಅವಾಗ ಪೈಗಂಬರ ಅಂತಾರ, ಆ ಬಲಿಗೆ ಧಕ್ಕೆ ಆಗದಂಗ ನೀವು ಒಳಗ್ ಹೋಗ್ಬೇಕು ನೋಡ ಅಂದ್ರು. ಸ್ವಲ್ಪ ಜಾಗ ಉಳಿದಿತ್ತದು, ಅದು ಹೋಗ್ಲಿಕ್ಕೆ ಎಲ್ಲಾ ಕಡೆಗೆ ಬಲಿ ಹೆಣದಿತ್ತದು. ಅವಾಗ ಇವ್ರೊಟ್ಟರು ಆ ಬಲಿಗೆ ಧಕ್ಕೆ ಆಗದಂಗ ಒಳ ಹೋಗಿ ಆಡ್ಕೊಂಡು ಕೂತ್ರು. ಅವಾಗ ಸೈನಿಕರು ಅಲ್ಲೇ ಬಂದ್ರು, ಇಲ್ಲಿ ಎಲ್ಲಿ ಕಾಣುವಲ್ರಲ್ಲ ಇವರು ಓಡೋಗುದು, ಕಾಣುವಲ್ರ ಅಂದ್ರ ಇಲ್ಲೇ ಎಲ್ಲಾರ ಆಡ್ಕೊಂಡು ಕೂತಿರ್ಬೇಕು ಅಂತ ವಿಚಾರ ಮಾಡಿ ನೋಡಿದ್ರು. ಇಲ್ಲಿ ಎಲ್ಲ ಗವಿ ಐತಿ, ಈ ಗವಿಯಾಗ ಒಳಗದಾರ, ಇಲ್ಲೇ ಹೋಗ್ಯಾರ, ಇಲ್ಲೇ ಹೋಗೋಣ ಅಂತ ವಿಚಾರ ಮಾಡಿದ್ರು. ಅವಾಗ ಮತ್ತೊಬ್ಬ ಅಂದ ಸೈನಿಕ ಮಂತ್ರಿ ಅಂದ, ಇಲ್ಲ ಇಲ್ಲಿ ಒಳಗ್ ಹೋಗಿಲ್ಲ ಅವರು, ಒಂದ್ ವೇಳೆ ಹೋಗಿದ್ರ ಅಂದ್ರ ಆ ಬಲಿ ಹರಿತಿತ್ತದ, ಜೇಡರ ಬಲಿ ಹರಿತಿತ್ತದ. ಆ ಏನ್ ಜೇಡರ ಬಲಿ ಐತಪ್ಪ ಅಂದಾಗ ಸ್ವಲ್ಪ ಜಾಗ ಐತಿ, ಈಟ್ ಜಾಗದಾಗ ಹೆಂಗ್ ಹೋಗ್ತಾರ, ಇಲ್ಲಿ ಅವ್ರು ಹೋಗಿಲ್ಲ, ಇಲ್ಲಿ ಹುಡ್ಕಾಡ್ದ ವ್ಯರ್ಥ ಆಕೈತಂತ ಅವ್ರು ಹೊಳ್ಳಿ ತಿರುಗಿ ಸಿಗ್ಲಿಲ್ಲ ಅಂತ ಹೋದ್ರಂತ. ಏನ್ರಿ ಅವಾಗ ಪೈಗಂಬ್ರ ಹೊರಗೆ ಬಂದಂತಾರ, ಈ ನಮ್ಮನ್ನ ಈ ಸೈನಿಕರಿಂದ ಉಳಿಸಿದ್ ಯಾವ್ದಪ್ಪ ಅಂದ್ರ ನಾವ್ ಈ ಜೇಡರ ಬಲಿಗೆ ಧಕ್ಕೆ ಆಗದಂಗ ಅದನ್ನ ರಕ್ಷಣೆ ಮಾಡಿ ನಾವ್ ಒಳಗ್ ಹೋದ್ವಲ್ಲ, ಆ ಜೇಡರ ಬಲಿ ನಮ್ಮನ್ನ ರಕ್ಷಣೆ ಮಾಡ್ತು. ಇದು ಹೇಗದ ನೋಡು. ಏನ್ ಹಾಗ ಹಂಗಾರೆ ಏನ್ ಬೇಕು ಅಂದ್ರ ನೀವು ಅಂತಿರಲ್ಲ, ಎಲ್ಲಾರು ಹೋದ್ವಿ ಅಂದ್ರ ಅಪಘಾತ ಆಗಿತ್ತು ಅಂದ್ರ ನೀವು ಉಳಿದು ಬಂದ್ರಿ ಅಂದ್ರ ಅಂತಿರಲ್ಲ, ಹೆಂಗ್ ಬಂದ್ರಿ ಅಂದ್ರ ಏನೋ ನಮ್ಮ ಪುಣ್ಯದಿಂದ ಉಳಿದು ಬಂದ್ವಿ ಅಂತೀವಿ ಅಲ್ಲ. ಹಂಗಾರೆ ನಿಮ್ಮನ್ನು ಉಳಿಸಿದ್ ಯಾವುದು, ನಿಮ್ಮನ್ನು ರಕ್ಷಣೆ ಮಾಡಿದ್ ಯಾವುದು? ಈ ನಿಮ್ಮ ಪುಣ್ಯ. ಪುಣ್ಯಕನ ಧರ್ಮ ಅಂತ ಕರಿತಾ ಇದ್ದಾರ. ಏನ್ ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ ಗೀತೆಯೊಳಗ, ಸ್ವಲ್ಪಮ್ಮ ಪಶ್ಯ ಧರ್ಮಸ್ಯ, ಸ್ವಲ್ಪ ಯಾಕೆ ಹೋಲಕ್ಕ ಈ ಧರ್ಮವನ್ನು ನೀನು ಸಂಗ್ರಹ ಮಾಡಿದೆ ಅಂದ್ರ ಏನ ಈ ಸ್ವಲ್ಪ ಧರ್ಮ ಏನ್ ಮಾಡ್ತದ ಕೃಷ್ಣ ಅಂತ ಅರ್ಜುನ ಕೇಳ್ತಾನ. ಅವಾಗ ಭಗವಂತ ಹೇಳ್ತಾನ, ತ್ರಾಯತೆ ಮಹತ್ವ ಭಯಾತ್. ಏನ್ ಈ ಭಯದಿಂದ, ಈ ಸಂಸಾರ ಸಾಗರದಿಂದ ನೀನ್ ಏನ್ ಮಾಡ್ತದಪ್ಪ ಅಂದ್ರ ಈ ಭಯದಿಂದ, ಈ ದುಃಖದಿಂದ ನಮ್ಮನ್ನು ಪಾರ ಮಾಡ್ತದಪ್ಪ, ಪಾರ ಮಾಡ್ತದ. ಅದಕ್ಕಾಗಿ ಅರ್ಜುನ ಈ ಧರ್ಮ ಅನ್ನುವಂಥದ್ದು ನೀನು ಸಂಗ್ರಹ ಮಾಡ್ಕೊಳಪ್ಪ, ಸಂಗ್ರಹ ಮಾಡ್ಕೋ. ಏನು ಅದಕ್ಕ ಮೂಲವಾಗಿ ಕಾರಣ ಆ ಇನ್ನೊಂದು ಶಾಸ್ತ್ರದಾಗ ಹೇಳ್ತಾರ, ನಾಲ್ಕು ಪುರುಷಾರ್ಥವನ್ನು ಹೇಳ್ತಾರ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ತಿಳ್ಕೊಂಡು. ಮೋಕ್ಷ ಅಂದ್ರೆ ಪರಮಾತ್ಮನ ಸ್ಥಿತಿ ಅಥವಾ ನಿತ್ಯ ಶಾಂತಿಯ ಸ್ಥಿತಿ. ಏನ್ ಆ ಮೋಕ್ಷ ನಮಗೆ ಪ್ರಾಪ್ತಿ ಆಗ್ಬೇಕಾಗಿತ್ತು ಅಂದ್ರ, ನಿತ್ಯ ಸುಖ ನಮಗ ಪ್ರಪಂಚದೊಳಗ ಶಾಂತಿ ನಮಗೆ ಸಿಗ್ಬೇಕಾಗಿತ್ತು ಅಂದ್ರ ಈಗ ಏನ್ ಬೇಕು ಅಂದ್ರ ಅದಕ್ಕೆ ಸಾಧನ ಯಾವ್ದು ಹೇಳಿದಾರ ಅಂತಂದ್ರ ಮೊದಲನೇದ್ ಯಾವ್ದು? ಧರ್ಮ. ಏನ್ ಮೊದಲೇದ್ ಯಾವ್ದು? ಧರ್ಮ. ಎಲ್ಲಿ ಧರ್ಮದ ಅಲ್ಲಿ ಎಲ್ಲವೂ ಇರ್ತದ, ಎಲ್ಲಿ ಧರ್ಮದ ಅಲ್ಲಿ ಎಲ್ಲ ಇರ್ತದ. ಮುಂದ್ ಕೊಡೋಣ ಧರ್ಮ, ಅರ್ಥ. ಅರ್ಥ ದುಡ್ಡ, ಅರ್ಥ ದುಡ್ಡ. ಏನ ಆ ಬಳಿಕ ಕಾಮ, ಕಾಮ ಅಂದ್ರೆ ಇಚ್ಛೆ, ಆಸೆ. ಏನ ಇವು ಎರಡೂ ಬರ್ಬೇಕಾಗಿತ್ತು ಅಂದ್ರ ಅಥವಾ ಮೋಕ್ಷ ಪ್ರಾಪ್ತಿ ಆಗ್ಬೇಕಾಗಿತ್ತು ಅಂದ್ರ ಅದಕ್ಕೆ ಕಾರಣವಾದದ್ದು ಯಾವುದು ಅಂದ್ರ ಒಂದು ಧರ್ಮ. ಧರ್ಮ ಅನ್ನುವಂಥದ್ದು ಏನ್ರಿ, ಆ ಧರ್ಮ ಇತ್ತು ಅಂದ್ರ ಎಲ್ಲಿ ಧರ್ಮ ಅದ ಅಲ್ಲಿ ದುಡ್ಡು ಇರ್ತದ. ನಾವೇನ್ ಮಾಡ್ತೇವ ಅಂದ್ರ ಧರ್ಮ ಬಿಡ್ತೇವು, ದುಡ್ಡು ಸಂಗ್ರಹ ಮಾಡಕ್ ಹೋಗ್ತೇವ್ ನಾವು. ಹ ಎಷ್ಟು ಸಂಗ್ರಹ ಮಾಡಕ್ ಅದು ಕೂಡ ಆಗಂಗಿಲ್ಲ. ಏನು ನೀ ಏನು ಸಂಗ್ರಹ ಪ್ರಯತ್ನ ಮಾಡ, ಬಹಳ ಪ್ರಯತ್ನ ಮಾಡೋ ಅವಶ್ಯಕತೆ ಇಲ್ಲ. ಧರ್ಮ ಇತ್ತು ಅಂದ್ರ ಆ ದುಡ್ಡು ಅನ್ನೋದು ತಾನೇ ಸಂಗ್ರಹ ಆಗ್ತದ, ತಾನೇ ಸಂಗ್ರಹ ಆಗ್ತದ. ಅಲ್ಲಿ ಭಗವಂತನ ವಾಸ ಆಗ್ತದ. ಇನ್ನೊಂದು ಇನ್ನೊಂದು ಅಲ್ಲ, ಆ ಕೃಷ್ಣ ದುರ್ಯೋಧನ ಅರಮನೆಗೆ ಬಂದ. ಅವಾಗ ದುರ್ಯೋಧನ ಅಂದ, ಏನಾದರೂ ಮಾಡಿ ಪಾಂಡವರು ಎಲ್ಲ ಕಡೆ ಜಯ ಸಿಗ್ತದ, ಆ ನನಗೆ ಜಯ ಸಿಗೋಲ್ದು, ಇಡೀ ರಾಜ್ಯ ನನ್ನ ಕೈಯಾಗ ಇದ್ರು ಕೂಡ ನನಗೆ ಸೋಲ ಆಗ್ತದ, ಪಾಂಡವರು ಏನಿಲ್ಲ ಅಂದ್ರೆ ಕೂಡ ಅವ್ರಿಗೆ ಯಶಸ್ಸು ಆಗ್ತದ. ಈ ಯಶಸ್ಸಿಗೆ ಕಾರಣ ಯಾರು ಅಂದ್ರ ಕೃಷ್ಣ ಪರಮಾತ್ಮ ಅವ್ರ ಜೊತೆಗದಾನ. ಏನಾದ್ರೂ ಮಾಡಿ ಆ ಕೃಷ್ಣ ಪರಮಾತ್ಮನ ನಮ್ಮ ಕಡೆ ಒಲಿಸ್ಕೊಂಡ್ಬಿಡೋಣ. ಆ ಪರಮಾತ್ಮ ನಮ್ಮ ಪಾರ್ಟಿಗೆ ಬಂದ್ರ, ನಮ್ಮ ಸಮೀಪಕ್ಕೆ ಬಂದ್ರ, ನಮ್ಮ ಹತ್ರ ಬಂದ್ರ ಪಾಂಡವ್ರ ಆಟ ಏನ್ ನಡೆಯಂಗಿಲ್ಲ ಅಂತ ವಿಚಾರ ಮಾಡಿ ಏನು ಯಾರೋ ದುರ್ಯೋಧನ ಕೃಷ್ಣನ ಒಲಿಸ್ಕೋಬೇಕು ಅಂತ ತಿಳ್ಕೊಂಡು ನಾನಾ ತರದ ಭಕ್ಷ್ಯ ಭೋಜ್ಯವನ್ನ ಅಡಿಗೆ ಮಾಡಿಸಿದ್ದ ಸಂಧಿ ಬರೋ ಕಾಲಕ್ಕ. ಅವ ಕೃಷ್ಣ ಹಸ್ತಿನಾವತಿಗೆ ಬರ್ತಾನ, ದುರ್ಯೋಧನ ಅರಮನೆಗೆ ಬರ್ತಾನ. ಏನ್ರಿ ಅರಮನೆಗೆ ಬಂದಾಗ ಅವಾಗ ಆಯ್ತಪ್ಪ, ನಾನು ಸಂಧಿಗೆ ಬಂದೆ, ರಾಜ್ಯ ಮಾಡಕ್ ಬಂದೇನಿ, ಇವತ್ತು ಟೈಮ್ ಆಗ್ಯದ, ನಾಳೆಗೆ ಮಾತುಕತೆ ಮಾಡೋಣ ಅಂತ ಕೃಷ್ಣ ಹೊಂಟ. ಅವಾಗ ದುರ್ಯೋಧನ ಅಂತಾನ, ಇಲ್ಲಪ್ಪ ಕೃಷ್ಣ, ಏನು ಈಗ ಊಟ ಟೈಮ್ ಆಗ್ಯದ, ಪ್ರಸಾದ ಟೈಮ್ ಆಗ್ಯದ, ಅದಕ್ಕಾಗಿ ನೀ ಪ್ರಸಾದ ಮಾಡ್ಬೇಕು, ನಿನಗಾಗಿ ಒಂದು ತಿಂಗಳಿಂದ ನಾ ಪ್ರಸಾದ ಮಾಡಿಸಿದ್ದೇನೆ ಅಂದಾಗ ಅವಾಗ ಕೃಷ್ಣ ಅಂತಾನ, ಒಂದು ತೊಟ್ಟು ನೀರು ಕೂಡ ಸಹಿತ ನಾ ಕುಡಿಯಂಗಿಲ್ಲ ಅಂದ. ಯಾಕಂತಂದ್ರ ನೀ ನನಗೆ ಶತ್ರು ಅದಿ ಅಂದ. ನಾ ನಿನ್ನ ಶತ್ರು, ನಿನಗೇನು ಕೆಡಕ್ ಮಾಡೇನ ಅಂದಾಗ, ನನಗೆ ಮಾಡಿಲ್ಲ, ನನ್ನ ಭಕ್ತರಾದಂಥ ಪಾಂಡವರಿಗೆ ಏನು ನೀನು ಶತ್ರು ಅದಿ, ಆ ಪಾಂಡವರು ನನ್ನ ಭಕ್ತರದಾರ, ಏನ ಪಾಂಡವ್ರ ಹತ್ರ ನಾ ಇರ್ತೀನಿ, ಅಲ್ಲಿ ಯಾಕೆ ಇರ್ತೀನಿ, ನಮ್ಮ ಹತ್ರ ಯಾಕೆ ಇರುದಿಲ್ಲ ಅಂದ್ರೆ ಅಲ್ಲಿ ಧರ್ಮ ಐತಿ, ಅಲ್ಲಿ ನಾ ಇರ್ತಾ ಇದ್ದೇನೆ, ನಿನ್ನ ಹತ್ರ ಅಧರ್ಮ ಐತಿ, ಆದ್ದರಿಂದ ನಿನ್ನ ಹತ್ರ ನಾ ಬರುದಿಲ್ಲ ಅಂತಂದ. ಆ ಯಾರು ಪಾಂಡವರಿಗೆ ಜಯ ಆಯ್ತು, ಆ ಕೌರವರಿಗೆ ಏನು ನಾಶ ಆಯ್ತು. ಏನ್ ಅದಕ್ಕೋಸ್ಕರವಾಗಿ ಏನ್ ಬೇಕು ನಮಗ? ಈ ಧರ್ಮ ಅನ್ನುವಂಥದ್ದು ಬೇಕು. ಎಲ್ಲಿ ಅದಕ್ಕೆ ಬಸವಣ್ಣ ಅಂದ, ಇಂಥ ಧರ್ಮವನ್ನು ಸಂಗ್ರಹ ಮಾಡ್ರಿ. ಆ ಧರ್ಮ ಎಲ್ಲಿ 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 ಸಿಗ್ತಂದ್ರ ದಯಾಗುಣ ಕರುಣಾಗುಣ ಎಲ್ಲೈತಿ ಅಲ್ಲಿ ಧರ್ಮ ಅನ್ನುವಂಥದ್ದು ಇರ್ತೈತಿಪ್ಪ. ಇಂಥ ಕರುಣಾಗುಣ ಅಲ್ಲದವ್ರು ಎಲ್ಲಿ ಇಲ್ಲ ಅವರನ್ನು ವಲ್ಲ, ಅವರನ್ನು ಪರಮಾತ್ಮ ಅವ್ರಿಗೆ ಮೆಚ್ಚೋದಿಲ್ಲ. ಪರಮಾತ್ಮ ಮೆಚ್ಚಬೇಕಾಗಿತ್ತಂದ್ರ ಪರಮಾತ್ಮನಲ್ಲಿ ಯಾವ ಗುಣ ಅದಾವ, ಎಷ್ಟು ಗುಣ ಐತಿ ಪರಮಾತ್ಮನಲ್ಲಿ, ಅಂತ ಗುಣ ಐತಿ. ಬೈದವ್ರಿಗೆ ಅನ್ನ ಹಾಕ್ಯಾನ, ಸುದ್ದಿ ಮಾಡ್ದವ್ರಿಗೆ ಅನ್ನ ಹಾಕ್ಯಾನ, ಹಾ ಎಷ್ಟು ಅಂತ ಕರುಣಾ ಗುಣ ಐತಲ್ಲ ಪರಮಾತ್ಮಂದು, ಅಂತ ಗುಣ ನಮ್ಮಲ್ಲಿ ಇತ್ತಂದ್ರ ಏಕತ್ವ ಅನ್ನುವಂಥದ್ದು ಆಕತಿ. ಸಮಾನ ಶೈಲಿ ವ್ಯಸನೇಸು ಸಖ್ಯ ಅಂತಾರ. ಹಾ ಗುಣಗಳು ಒಂದ ಇದನ್ನು ಗೆಳತನ ಕೊಡ್ತದಂತ. ಅದಕ್ಕೆ ಪರಮಾತ್ಮನಿದಂಥ ಗುಣ ನಮ್ಮಲ್ಲಿ ಬೇಕು ಅಂತ ತಿಳ್ಕೊಂಡು ಬಸವಣ್ಣ ಏನೋ ದಯ ಉಳ್ಳವ್ರಾಗ್ರಪ್ಪ ಅಂತ ತಿಳಿಸಿದಾನ. ಅಂಥ ದಯವನ್ನು ನಾವು ಸಂಗ್ರಹ ಮಾಡ್ಕೊಂಡು, ಧರ್ಮವನ್ನು ಸಂಗ್ರಹ ಮಾಡ್ಕೊಂಡು ನಾವು ಸುಖಿಗಳಾಗೋಣ ಅಂತ ಹೇಳುತ್ತಾ ಎರಡು ಮಾತಿಗೆ ವಿರಾಮ.
ಪೂಜ್ಯರಿಗೆ ಅನಂತ ವಂದನೆಗಳು. ಇನ್ನು ಮಂಗಳದೊಂದಿಗೆ ಇವತ್ತಿನ ಕಾರ್ಯಕ್ರಮ ಪರಿಸಮಾಪ್ತಿಗೊಳ್ತದೆ. ನಾಳೆಗೆ ಬೆಳಗ್ಗೆ ಬೇಗನೆ ಬರಬೇಕು ಎಲ್ಲ ತಾಯಂದಿರು ಬಹಳ.